ಹೊಸಕೋಟೆ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರು ಆದಂತಹ ಬಿ ವಿ ರಾಜಶೇಖರ್ ಗೌಡರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ KPCC ಕಾರ್ಯದರ್ಶಿ ಇಟ್ಟಸಂದ್ರ ಬಿ ಗೋಪಾಲ್ ಸೇರಿದಂತೆ ಇಟ್ಟಸಂದ್ರ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು ಕೂಡ ಆಗಮಿಸಿ ಶುಭಾಶಯವನ್ನು ಕೋರಿದರು. ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಸ್ವಗ್ರಾಮವಾದಂತಹ ತೆನ್ಯೂರು ಗ್ರಾಮದಲ್ಲಿ ಬಿ ವಿ ರಾಜಶೇಖರ್ ಗೌಡರ ಸರಳ ಹುಟ್ಟುಹಬ್ಬದ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಸಮಾರಂಭಕ್ಕೆ ಶಾಸಕ ಶರತ್ ಬಚ್ಚೇಗೌಡರು ಸೇರಿದಂತೆ ಹಲವಾರು ಗಣ್ಯರು ಆಗಮಿಸಿ ಬಿ ವಿ ರಾಜಶೇಖರ್ ಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿದರು. ಇದೇ ಸಂದರ್ಭದಲ್ಲಿ KPCC ಕಾರ್ಯದರ್ಶಿ ಇಟ್ಟಸಂದ್ರ ಬಿ ಗೋಪಾಲ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಬಿಂದು ದೇವೇಗೌಡ, ಕೆರೆ ಸಮಿತಿ ಅಧ್ಯಕ್ಷರಾದ ಎಂ ರಮೇಶ್, ಮಾಜಿ ಅಧ್ಯಕ್ಷರಾದ ರೂಪಾ ಚನ್ನಕೇಶವ, ಮಾಜಿ ಅಧ್ಯಕ್ಷರಾದ ರಾಮಾಂಜನಪ್ಪ, ಮುಖಂಡರಾದಂತಹ ಪಿಳ್ಳೇಗೌಡ ಹಾಗೂ ಹಿರೇಗೌಡ, ಚಂದ್ರಶೇಖರ್, ಐಪಿಎಸ್ ಮಂಜು, ಗಂಗಾರೆಡ್ಡಿ, ಶಿವಕುಮಾರ್, ಶೇಖರ್, ಅಭಿಷೇಕ್ ಸೇರಿದಂತೆ ಎಸ್ಎಫ್ಸಿಎಸ್ ನಿರ್ದೇಶಕರು ಆದ ಆರ್ ಪಿಳ್ಳೇಗೌಡ ಅವರು ಸಹ ಬಿ ವಿ ರಾಜಶೇಖರ್ ಗೌಡ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿದರು.